ಇನ್ನು ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾಡಿದ್ದು ಮತದಾನ ನಡೆಯಲಿದೆ. ಬಹಿರಂಗ ಪ್ರಚಾರಕ್ಕೆ ಇವತ್ತು ತೆರೆ ಬಿದ್ದಿದ್ದು, ಕೊನೆ ದಿನವೂ ನಾಯಕರು ಅಬ್ಬರಿಸ್ತಾ ಇದ್ರು. ಇನ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಬರೆಯೋದಕ್ಕೆ ಮತದಾರರು ಕೂಡ ಸಜ್ಜಾಗ್ತಾ ಇದ್ದಾರೆ.
ಬಿರು ಬಿಸಿಲಲ್ಲೂ ಅಬ್ಬರಿಸಿದ್ರು, ನೆತ್ತಿ ಸುಟ್ಟರು ಕ್ಯಾಂಪೇನ್ ಮಾಡಿದ್ರು. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಉತ್ತರ ಕಣದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅಬ್ಬರಿಸಿದ್ರು. ಚುನಾವಣಾ ಘೋಷಣೆಯಾದಾಗಿನಿಂದ ರಣರಣ ಅಂತಿದ್ದ ಉತ್ತರ ಕರ್ನಾಟಕದ ಹದಿನಾಲ್ಕು ಕಣಗಳು ಇದೀಗ ಮತದಾನಕ್ಕೆ ಸಜ್ಜಾಗಿವೆ. ಮತಯುದ್ಧಕ್ಕೆ ಒಂದು ದಿನ ಬಾಕಿ ಇದ್ದು ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಉತ್ತರ ರಣಕಣದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳು ಸ್ಪರ್ಧೆ. ಮೊದಲ ಹಂತದ ಮತದಾನ ಮುಗಿಯುತ್ತಿದ್ದಂತೆ ಎಂಟ್ರಿ ಕೊಟ್ಟಿದ್ದ ಮೋದಿ ಎರಡು ದಿನ ಅಬ್ಬರದ ಪ್ರಚಾರ ಮಾಡಿದ್ರು. ನಂತರ ಅಮಿತ್ ಶಾ, ರಾಹುಲ್, ಪ್ರಿಯಾಂಕಾ, ಸಿದ್ದು, ಡಿಕೆಶಿ, ಯಡಿಯೂರಪ್ಪ, ಕುಮಾರಸ್ವಾಮಿ ಹೀಗೆ ಘಟಾನುಘಟಿ ನಾಯಕರೇ ಹದಿನಾಲ್ಕು ಕ್ಷೇತ್ರದಲ್ಲೂ ಮತಬೇಟೆಯಾಡಿದ್ರು. ಇದೀಗ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೆಯುವ ಎರಡನೇ ಹಂತದ ಮತದಾನಕ್ಕೆ ಬಹಿರಂಗ ಪ್ರಚಾರ ಅಂತ್ಯವಾಗಿದೆ. ಸಂಜೆ ಆರು ಗಂಟೆಯಿಂದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸಭೆ, ಸಮಾರಂಭ, ಮೆರವಣಿಗೆ, ಧ್ವನಿವರ್ಧಕ ಬಳಕೆಗೆಲ್ಲ ಬ್ರೇಕ್ ಬಿದ್ದಿದೆ. ಹಾಗಾದರೆ ಕಣದಲ್ಲಿರೋ ಅಭ್ಯರ್ಥಿಗಳೆಷ್ಟು, ಮತದಾರರೆಷ್ಟು, ಕಂಪ್ಲೀಟ್ ಮಾಹಿತಿಯನ್ನೇ ತೋರಿಸ್ತೀವಿ ನೋಡಿ. ಮೇ ಏಳು ಮಂಗಳವಾರ ಉತ್ತರ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ ನಡೆಯಲಿದೆ. ಒಟ್ಟು ಇನ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳು ಅಗ್ನಿ ಪರೀಕ್ಷೆಗಿಳಿಯಲಿದ್ದಾರೆ. ಒಟ್ಟು ಎರಡು ಕೋಟಿ ಐವತ್ತೊಂಬತ್ತು ಲಕ್ಷದ ಹದಿನೇಳು ಸಾವಿರದ ನಾನೂರ ತೊಂಬತ್ಮೂರು ಮತದಾರರು ಅಭ್ಯರ್ಥಿಗಳ ಹಣೆ ಬರಹ ಬರೆಯಲಿದ್ದಾರೆ. ಇದರಲ್ಲಿ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ನಲವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಪುರುಷ ಮತದಾರರು, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ಅರವತ್ತಾರು ಸಾವಿರದ ಐನೂರ ಎಪ್ಪತ್ತು ಮಹಿಳಾ ಮತದಾರರಿದ್ದಾರೆ. ದೇಶದ ಹನ್ನೆರಡು ರಾಜ್ಯದ ತೊಂಬತ್ನಾಲ್ಕು ಕ್ಷೇತ್ರದಲ್ಲಿ ಮತದಾನಕ್ಕೆ ಸಜ್ಜು. ಮೇ ಏಳರಂದು ಕರ್ನಾಟಕದ ಹದಿನಾಲ್ಕು ಕ್ಷೇತ್ರ ಸೇರಿದಂತೆ ಹನ್ನೆರಡು ರಾಜ್ಯಗಳ ತೊಂಬತ್ನಾಲ್ಕು ಕ್ಷೇತ್ರದಲ್ಲಿ ಮತದಾನ ನಡೆಯಲಿದೆ. ಗುಜರಾತ್ನ ಎಲ್ಲ ಇಪ್ಪತ್ತಾರು ಕ್ಷೇತ್ರಗಳು, ಮಹಾರಾಷ್ಟ್ರದ ಹನ್ನೊಂದು, ಮಧ್ಯಪ್ರದೇಶದ ಎಂಟು, ಉತ್ತರ ಪ್ರದೇಶದ ಹತ್ತು ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯಲಿದೆ. ಇಷ್ಟು ದಿನದ್ದು ಒಂದು ಲೆಕ್ಕವಾದ್ರೆ ಇನ್ನೆರಡು ದಿನದ್ದೇ ಮತ್ತೊಂದು ರೀತಿ ಇರಲಿದೆ. ಎಲ್ಲಿ ತನಕ ಅಬ್ಬರಿಸಿದ್ದ ನಾಯಕರೆಲ್ಲ ಮನೆಯಲ್ಲೇ ಕೂತು ರಣತಂತ್ರ ಹೆಣೆಯಲಿದ್ದಾರೆ. ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುತ್ತಾ ಮತ ಶಿಕಾರಿ ನಡೆಸಲಿದ್ದಾರೆ. Bureau report, T V nine.